ನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ. ಈ ಮಹಾದಿನ ಈ ಮಹಾಜನ ಬದುಕಿನಲ್ಲಿ ಬೆಳಕು ಕಂಡಿದೆ, ದಲಿತ ಜನರ ಭವನೆ ಕಳೆವ
ಜನನಾಯಕ ನಿಮ್ಮ ಸೇವಕ, ಜನಸೇವೆಯ ಜನ್ಮ ಸಾರ್ಥಕ, ವಂದಿಸುವೆ ಹೃದಯ ಪೂರ್ವಕ. ಈ ವಿಜಯ ಹರುಷದಾಯಕ, ಈ ಮಹಾದಿನ ಈ ಮಹಾಜನ ಮರೆಯದಂಥ ಭಾಗ್ಯ ನೀಡಿದೆ, ಜನರ ಹಿತದ ಪಣವ ತೊಡುವ
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ.
ಕನ್ನಡ ಮಣ್ಣಲ್ಲಿ ಹುಟ್ಟಿದ ನಾವೆಲ್ಲ ಯಾರಿಗೂ ಎಂದೆಂದೂ ದ್ರೋಹವ ಮಾಡೋಲ್ಲ, ಗೆಳೆತನವೇ ಬದುಕಾಗಿದೆ. ಪ್ರೇಮದ ಹವ್ಯಾಸ ನಿಮ್ಮಲ್ಲಿ ವಿಶ್ವಾಸ ಒಡಲೆಲ್ಲ ತುಳುಕಾಡಿದೆ.
ಲಂಚವ ಬಯಸಲ್ಲ, ವಂಚನೆ ಮಾಡಲ್ಲ, ಸುಳ್ಳನ್ನು ಹೇಳಲ್ಲ, ಕಳ್ಳತನ ಗೊತ್ತಿಲ್ಲ, ಪರಿಶುದ್ಧ ಅಪರಂಜಿಯು.
ಮನೆ ಮನೆ ಬಾಗಿಲಿಗೆ ತೋರಣ ನಾನಾಗಿ ಶುಭವನ್ನೇ ನಾ ಕೋರುವೆ, ನಿಮಗಾಗಿಯೇ ಹೋರಾಡುವೆ ಕೊನೆಯುಸಿರ ತನಕ.
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ.
ಆಹಾ.
ಆಹಾ ಆಹಾ ತಾನನ್ನ ತಾನನ್ನ.
ತಕಿಟ ತಕ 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 ತಕಿಟ ತಕ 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 ತಕಿಟ ತಕಿಟ.
ಜನತೆ ಈ ಬಂಧ ಯುಗಗಳ ಅನುಬಂಧ, ಮರೆಯನು ನನ್ನೂರ ತೊರೆಯನು ನನ್ನೂರ, ನಿಮಗಾಗಿ ಜೀವವು. ಬಡವರ ಕಣ್ಣೀರ ಅಳಿಸುವೆ ಕೈಯಾರ ಬಾಳೆ.
ಮಾಡಿಕೊಂಡು ಈ ಒಂದು ಅನಾಥಾಶ್ರಮದಲ್ಲಿ ಬೆಳಗಿನ ಉಪಹಾರ ಕಾರ್ಯಕ್ರಮವನ್ನು ಏರ್ಪಡಿಸಿ ಸರಳವಾಗಿ ಆಚರಣೆ ಮಾಡಿದಂಥ ಎಲ್ಲ ನನ್ನ ಸ್ನೇಹಿತ ವೃಂದದವರಿಗೆ ಈ ನನ್ನ ಒಂದು ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಚ್ಛೆ ಮಾಡ್ತೇನೆ. ಹಾಗೆ ನನ್ನ ಒಂದು ಈ ಜನ್ಮದಿನಕ್ಕೆ ಶುಭಾಶಯವನ್ನು ಕೋರ್ತಕ್ಕಂಥ ಫೇಸ್ಬುಕ್ ಆಗಲಿ ಎಲ್ಲ ರೀತಿಯಲ್ಲಿ ಶುಭಾಶಯ ಕೋರಿದಂಥ ಎಲ್ರಿಗೂ ನಾನು ಈ ಒಂದು ಮುಖ ಮುಖಾಂತರ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತೇನೆ.
ಚಿಕ್ಕನಾಗಮಂಗಲ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ವೆಂಕಟೇಶ್ ಅಲಿಯಾಸ್ ಗುರೂರವರು ಗುರೂರಾಗಿ ಚಿರಪರಿಚಿತರಾಗಿದ್ದಾರೆ. ಅವರು ಎಲ್ಲ ಜನಾಂಗಗಳ ಜೊತೆಯಲ್ಲಿ ಶಾಂತಿಯುತವಾಗಿ, ಸೌಹಾರ್ದಯುತವಾಗಿ, ಸ್ನೇಹಪರವಾಗಿ ಇರುವಂಥ ವ್ಯಕ್ತಿ. ಇಂಥ ವ್ಯಕ್ತಿಗಳು ಸಮಾಜಕ್ಕೆ ತುಂಬ ಅವಶ್ಯಕತೆ ಇದೆ. ಇಂಥ ವ್ಯಕ್ತಿಯ ಜನ್ಮದಿನವನ್ನ ಆಚರಣೆ ಮಾಡ್ಕೊಳ್ತಾ ಇರೋದು ತುಂಬ ಸಂತೋಷದ ವಿಚಾರ. ಇವರನ್ನ ಹೆತ್ತ ತಂದೆ ತಾಯಿಗಳ ಋಣವನ್ನ ತೀರಿಸೋ ಶಕ್ತಿ ಭಗವಂತ ಇವರು ಕೊಡ್ಲಿ, ಇವರ ಹೆಸರು ಇನ್ನೂ ಕೀರ್ತಿವಂತವಾಗಲಿ ಅಂತ ನಾನು ಭಗವಂತನಲ್ಲಿ ಆಶಿಸ್ತಾ ಇದ್ದೇನೆ. ಭಗವಂತ ಒಳ್ಳೆ.
ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾದ ಚಿಕ್ಕನಾಗಮಂಗಲ ವೆಂಕಟೇಶ್ ಅಣ್ಣ ಗುರು ಅವರಿಗೆ ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯಗಳು. ಈ ದಿನ ಅವರ ಹುಟ್ಟುಹಬ್ಬದಂದು ಸರಳವಾಗಿ ಈ ಸ್ನೇಹಿತರ ಜೊತೆಗೂಡಿ ಸರಳವಾಗಿ ಹುಟ್ಟುಹಬ್ಬ ಆಚರಿಸ್ಕೊಂಡು ಅವರು ಈ ಮುಂದಿನ ದಿನಗಳಲ್ಲಿ ಉನ್ನತ ಸ್ಥಾನಮಾನಗಳು ಸಿಗಲಿ, ಒಳ್ಳೆ ಭವಿಷ್ಯ ರೂಪವಾಗಲಿ, ರೂಪುಗೊಳ್ಳಲಿ ಅಂತ ದೇವರಲ್ಲಿ ಬೇಡ್ಕೊಳ್ತಾ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೀನಿ.
ಪಂಚಾಯತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು, ನಮ್ಮೆಲ್ಲರ ಆತ್ಮೀಯ ಸ್ನೇಹಿತರಾದಂಥ ನಮ್ಮ ಚಿಕ್ಕನಾಗಮಂಗಲದ ಗುರು ವೆಂಕಟೇಶ್ವರವರ ಜನ್ಮದಿನ ದಿನಾಚರಣೆಯನ್ನು ಇಂದು ಸ್ನೇಹ ಭಾರತಿ ಶಿಕ್ಷಣ ಸಂಸ್ಥೆಯ ಮಕ್ಕಳಿಗೆ, ಬುದ್ಧಿಮಾಂದ್ಯ ಮಕ್ಕಳಿಗೆ ತಿಂಡಿ ಕೊಡುವ ಮುಖಾಂತರ ಸರಳವಾಗಿ ಆಚರಣೆ ಮಾಡಲಾಗಿದೆ. ಯುವಕರಿಗೆ ಸದಾ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ನಮ್ಮ ತಾಲೂಕಿನ ನಮ್ಮ ಯುವ ಮುಖಂಡರು, ನಮ್ಮೆಲ್ಲರ ಆತ್ಮೀಯ ಸ್ನೇಹಿತರಾದಂಥ ಚಿಕ್ಕನಾಗಮಂಗಲ ಗುರು ಅವರ ಮುಂದಿನ ರಾಜಕೀಯ ಭವಿಷ್ಯ ಉಜ್ವಲವಾಗಿ ಬೆಳೀಲಿ ಅಂತ ಹಾರೈಸ್ತಾ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ.
ಈ ದಿನ ನಮ್ಮ ಆನೇಕಲ್ ತಾಲೂಕಿನ ಯುವಕರ ಆಶಾಕಿರಣ ಹಾಗೂ ಯುವಕರ ಸ್ಫೂರ್ತಿ ಚೇತನಾದಂತಹ ನಮ್ಮ ಚಿಕ್ಕಮಂಗಲ ಗುರು ವೆಂಕಟೇಶಣ್ಣನವರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೊಡ್ತಾ ಅವರಿಗೆ ಭಗವಂತ ಇನ್ನೂ ಉತ್ತಮವಾಗಿ ಆರೋಗ್ಯ, ಭಾಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಅವ್ರಿಗೆ ಉತ್ತಮವಾದ ಸ್ಥಾನಮಾನಗಳು ಈ ತಾಲೂಕಲ್ಲಿ ಲಭಿಸಲಿ, ಅವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಯುವಕರಲ್ಲಿ ಸ್ಫೂರ್ತಿ ಚೇತನರಾಗಿ ಹೊರಹೊಮ್ಮಲಿ ಅಂತ ಹೇಳ್ತಾ ಅವ್ರಿಗೆ ಭಗವಂತ ಅತಿ ಶೀಘ್ರದಲ್ಲೇ ಮುಂಬರುವಂತಹ ಅಧಿಕಾರವನ್ನೆಲ್ಲ ಅವ್ರಿಗೆ ಕೊಡಲಿ ಅಂತ ಆ ಭಗವನ್ ಭಗವಂತನಲ್ಲಿ ಕೇಳ್ಕೊಳ್ತಾ ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭ.
ನೆಚ್ಚಿನ ಗುರುಗಳಾದಂಥ ಮತ್ತು ಇದೇ ಆನೇಕಲ್ ತಾಲೂಕಿನ ಹೃದಯ ಭಾಗದಲ್ಲಿರ್ತಕ್ಕಂಥ ಶಾಂತಿಪುರ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಮತ್ತು ಹಾಲಿ ಸದಸ್ಯರಾದಂಥ ವೆಂಕಟೇಶ್ ಗುರು ಅವರವರಿಗೆ ಇವತ್ತು ಐವತ್ತೊಂದನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಸಲ್ಲಿಸ್ತಾ, ಇವತ್ತು ಏನಪ್ಪ ಅಂದರೆ ಕಾರ್ಯಕ್ರಮಗಳು ಎಲ್ಲಂದ್ರೆ ಅಲ್ಲಿ ಮಾಡ್ಕೊಂಬರ್ತಾರೆ. ಆದರೆ ಇವತ್ತು ನಮ್ಮ ಶೋಷಿತ ಶೋಷಿತವಾಗಿ ಹಿಂದುಳಿದಿರ್ತಕ್ಕಂಥ ಮಕ್ಕಳು ಅವರ ಭವಿಷ್ಯ ಮತ್ತು ಅವರ ಆರೋಗ್ಯದ ದೃಷ್ಟಿಯಿಂದ ಇವತ್ತು ಅವರಿಗೆ ಬೆಳಗಿನ ಉಪಹಾರವನ್ನು ಸ್ನೇಹ ಸ್ನೇಹ ಭಾರತಿ ಶಿಕ್ಷಣ ಸಂಸ್ಥೆಯ ವತಿಗೆ ಬಂದು ಬೆಳಗಿನ ಉಪಹಾರವನ್ನು ಸಲ್ಲಿಸಿ ಇದು ಮಾದರಿಯಾಗಿ ಒಂದು ಸಾಧಾರಣವಾಗಿ ಇವತ್ತು ಈ ಹುಟ್ಟುಹಬ್ಬವನ್ನು ಆಚರಿಸ್ಕೊಂಡಿದ್ದಾರೆ. ಅವರಿಗೆ ತುಂಬು ಹೃದಯದ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತು ಮೀಡಿಯಾಗಳಲ್ಲಿ, ಮಾಧ್ಯಮಗಳಲ್ಲಿ ಮತ್ತು ಮೊನ್ನೆ ಎಲ್ಲರೂ ನಮ್ಮ ಆತ್ಮೀಯರು, ನಮ್ಮ ಸ್ನೇಹಿತರು ಎಲ್ಲ ಒಗ್ಗೂಡಿ ಅವರ ಕಾರ್ಯಕ್ರಮವನ್ನು ಭಾರಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಅವ್ರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತು ಇದೇ ರೀತಿ ಅವರು ಇನ್ನು ಮೇಲಿನ ಉನ್ನತ ಮಟ್ಟಕ್ಕೆ ಏರಿ ನಮ್ಮನ್ನೆಲ್ಲ ಒಂದು ರೀತಿಯಲ್ಲಿ ಬೆಳೆಸುತ್ತಾ ಅವರ ಶ್ರೀರಕ್ಷೆ ನಮಗಿರಲಿ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮಾತಾಡಿ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನನ್ನ ಆತ್ಮೀಯ ಸ್ನೇಹಿತರು ಮತ್ತು ನನ್ನ ಹಿತೈಷಿಗಳು ಮತ್ತು ನನ್ನ ಸಹೋದರ ಸಮನಾದಂತಹ ವೆಂಕಟೇಶ್ ಗುರು ಚಿಕ್ಕನಾಗಮಂಗಲ ಅವರ ಹುಟ್ಟುಹಬ್ಬಕ್ಕೆ ವಿಶೇಷವಾಗಿ ಈ ಸ್ನೇಹ ಭಾರತಿ ಶಿಕ್ಷಣ ಸಂಸ್ಥೆ ಏನಿದೆ ಅಲ್ಲಿ ಸುಮಾರು ಒಂದು ನಲವತ್ತೈದು ಮಕ್ಕಳಿದ್ದಾರೆ, ಬುದ್ಧಿಮಾಂದ್ಯ ಮಕ್ಕಳು. ಅವರಿಗೆ ಒಂದು ದಿನದ ಊಟದ ವ್ಯವಸ್ಥೆಯನ್ನು ಸಹ ನಮ್ಮ ಚೇತನ್ ಅವರು ಎಲ್ಲ ವ್ಯವಸ್ಥೆ ಮಾಡಿ ನಮ್ಮ ಗುರುವರ ಹುಟ್ಟುಹಬ್ಬವನ್ನು ವಿಶೇಷವಾಗಿ ಆ ಒಂದು ಸಂಸ್ಥೆಯಲ್ಲಿ ಈ ದಿನ ಆಚರಣೆ ಮಾಡಿ ಆ ಮಕ್ಕಳಿಗೆಲ್ಲ ಒಂದು ಸ್ವೀಟು ಮತ್ತು ಎಲ್ಲ ಬಡಿಸಿ ಈ ಒಂದು ಶುಭ ಸಂದರ್ಭದಲ್ಲಿ ಅವರಿಗೆ ಈ ಒಂದು ಸಣ್ಣ ಒಂದು ಸಹಾಯವನ್ನು ಮಾಡಿ ಆ ಮಕ್ಕಳಿಗೆ ಊಟದ ವ್ಯವಸ್ಥೆಯನ್ನು ಮಾಡಿರೋದಕ್ಕೆ ಮೊದಲನೇದಾಗಿ ನಾನು ಗುರು ಮತ್ತು ಅವರ ಹಿತೈಷಿ ಬಳಗಕ್ಕೆ ನಾನು ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ಗುರುವರ ಹುಟ್ಟುಹಬ್ಬ ಏನಿದೆ, ಈ ಹುಟ್ಟುಹಬ್ಬ ಇನ್ನೂ ಈ ಥರ ನೂರಾರು ಹುಟ್ಟುಹಬ್ಬಗಳನ್ನ ಅವರು ಆಚರಿಸ್ಕೊಳ್ಳಿ, ಮತ್ತು ಇನ್ನೂ ಉನ್ನತವಾದ ಹುದ್ದೆಗಳನ್ನು ಅವರು ಅಲಂಕರಿಸಲಿ ಅಂತ ಹೇಳ್ಬಿಟ್ಟು ನಾನು ಈ ಸುಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಸ್ನೇಹಿತರೆ. ಮತ್ತೊಮ್ಮೆ ಮಗದೊಮ್ಮೆ ಗುರು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥ ಎಲ್ರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಭೀಮ್, ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ತಾಲೂಕು ನಾಯಕರಾದ ಶ್ರೀ ಗುರು ಅವರ ಹುಟ್ಟುಹಬ್ಬದ ಶುಭಾಶಯಗಳು.
ಹುಟ್ಟುಹಬ್ಬದ ಶುಭಾಶಯಗಳನ್ನು.
ಸಾಕಲ್ಲ. ಶಾಂತಿಪುರ ಗ್ರಾಮದ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದಂಥ ಚಿಕ್ಕನಾಮಂಗಲದ ವೆಂಕಟೇಶ್ ಅವರು ಹಾಗೂ ಗುರು ಅಣ್ಣನವರಿಗೆ ಹೃತ್ಪೂರ್ವಕ ಹುಟ್ಟುಹಬ್ಬದ ಶುಭಾಶಯಗಳು ಹಾಗೂ ಅವರಿಗೆ ದೇವರು ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಅವ್ರ ಕುಟುಂಬ.
ಚೆನ್ನಾಗಿರಲಿ.
ಜೈ ಭೀಮ್. ಸಹೋದರ ಎಂ ವೆಂಕಟೇಶ್ ಗುರು ಇವರ ಇವತ್ತು ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯವನ್ನು ಕೋರ್ತಾ, ಇವರು ಬರ್ತ್ಡೇ ಮಾಡೋದಕ್ಕಿಂತನೂ ಈ ತಾಲೂಕಿನ ಈ ಕ್ಷೇತ್ರದ ಮುಂದಿನ ಶಾಸಕರಾಗಿ ಆಗ್ಬೇಕಂತ ನನ್ನ ಬಯಕೆ. ಸುಮ್ಮನೆ ಬಂದ್ಬಿಟ್ಟು ಈಗ ನಾವು ಬರ್ತ್ಡೇಗಳು ಮಾಡ್ಕೊಂಡು ಹೋಗೋದಕ್ಕಿಂತನೂ ಈ ಸಮಾಜಕ್ಕೆ ಒಳ್ಳೆ ಕೊಡ್ಕೋ ಕೊಡು ಕೊಡುಗೆ ಕೊಡ್ಬೇಕಂತ ಹೇಳಿದ್ರೆ, ಇನ್ನು ಯುವಕರಿದ್ದಾರೆ, ಮುಂದಿನ ದಿನಗಳಲ್ಲಿ ಏನು ಯಾವುದೇ ಪಾರ್ಟಿನಲ್ಲಿ ಇದ್ದರೂ ಸಹ ಅವ್ರ ಮುಂದೆ ಶಾಸಕರಾಗಬೇಕಂತ ಸಂದರ್ಭದಲ್ಲಿ ನಾನು ಹೇಳ್ತಾ, ಮುಂದೆ ಇನ್ನು ಮೂರು ವರ್ಷ ಎಲೆಕ್ಷನ್ ಇದೆ, ಅದ್ರ ಒಳಗಾಗಿ ಇವರು ಎಮ್ ಎಲ್ ಎಗೆ ಕಾಂಟ್ಯಾಕ್ಟ್ ಮಾಡಬೇಕಂತ ಸಂದರ್ಭದಲ್ಲಿ ಹೇಳ್ತಿದ್ದೇನೆ. ಅದೇ ರೀತಿಯಲ್ಲಿ ಇವರು ಆರೋಗ್ಯ ಐಶ್ವರ್ಯ ಇನ್ನೂ ವೃದ್ಧಿ ಆಗಲಿ, ಈ ಸಮಾಜಕ್ಕಿನ್ನ ಒಳ್ಳೆ ಕೊಡುಗೆ ಕೊಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅವ್ರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯನ ಕೋರ್ತಾ ಇದ್ದೀನಿ. ಜೈ ಭೀಮ್.